ಕಾನೂನು ಒಂದೇ ತಾನೇ?
ಏನಮ್ಮ ಸಾಹೇಬ್ರ,
ಮತ್ತೆ ಅದೇ ರೀತಿ ಗೂಟ ಹೊಡ್ಕೊಳಕ್ ಬರಕಲ್ಲ.
ಕೇಳಿ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಬಿಡಿ.
ಏ, ಒಂದ್ ನಿಮಿಷ ಮುಗ್ಸೋಣ.
ಆಯ್ತು, ಇದೆಲ್ಲ ಏನಿದೆ ಮಾಡ್ಕೊಡ್ತೀನಿ.
ಆ, ಇವತ್ತು ಲೈವ್ ಆಗ್ತಿದೆ, ನಾನು ನಿಮಿಷ ಕಂಟ್ರೋಲ್ ಮಾಡ್ತೀನಿ ಕಂಟ್ರೋಲ್ ಮಾಡ್ಬಿಡ್ತೀನಿ. ಆ ಒಂದಿನ ನಮಸ್ಕಾರ. ಇವರು ಎ ಡಬಲ್ ಆನಂದ್ ಕುಮಾರ್ ಅಲ್ಲ, ಆ ಆನಂದ್ ಕುಮಾರ್ ಅಂತ. ಇವರು ಇವತ್ತು ಈ ಕಾಮಗಾರಿನ ನೋಡ್ಕೋಬೇಕಾಗಿದ್ದು ಮತ್ತೆ ಇದಕ್ಕೆ ಎಸ್ಟಿಮೇಷನ್ ಮಾಡಿದಿಂದ ಹಿಡಿದು ಈಗ ಸಂಪೂರ್ಣ ಕಾಮಗಾರಿ ಗುಣಮಟ್ಟದ ಕಾಮಗಾರಿ ಆಗೋದನ್ನ ಎನ್ಶೂರ್ ಮಾಡಬೇಕಾಗಿದ್ದಂತ ಅಧಿಕಾರಿ ಇವತ್ತು ಅವ್ರು ಬಂದಿದ್ದಾರೆ. ನಾವ್ ಯಾಕೆ ಲೈವ್ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಖುದ್ದಿಗೆ ಅವರೇ ಒಪ್ಕೊಂಡಿದ್ದಾರೆ. ನೋಡೋಣ ಅಂತ ಶಾಸಕರ ಅಪ್ಪನ ಸರ್ಕಾರನ ಇದು, ನಮ್ಮ ಸರ್ಕಾರ ಇದು, ನಮ್ಮ ಸರ್ಕಾರ, ನಮ್ಮ ದುಡ್ಡು, ನಮ್ಮ ದುಡ್ಡು ಹಿಂಗ್ ಪೋಲ್ ಆಗ್ತಾ ಇದೆ. ಪೋಲ್ ಆಗೋದಕ್ಕೆ ತಡಿಬೇಕು ಅಂತ ಇಟ್ಕೊಂಡಿರುವಂತ ಇವರು ಜನಪ್ರತಿನಿಧಿಗಳು ಮತ್ತೆ ಇಂಥ ಅಧಿಕಾರಿಗಳು ಇನ್ ತಡಿದಾದಲೇ ಓಡಾಡ್ಕೊಂಡಿದ್ರೆ ಏನ್ ಮಾಡಿ ಯಾರೇನ್ ಮಾಡ್ಬೇಕು? ಸೊ ಇಂತಹ ಸಂದರ್ಭದಲ್ಲಿ ನಾನು ನೀವು ಬಂದ್ರೆ ಇಲ್ಲಿ ಇವತ್ತು ನಿಮ್ಮನ್ನು ಕುಂಡಿಸ್ಕೊಂಡು ಇಲ್ಲೇ ಒಂದು ಜಾಗ ಹಚ್ಕೊಂಡು ಮಲ್ಕೊಳ್ಳೋಣ, ಯಾವ ಸರ್ಕಾರ ಬರುತ್ತೆ ಬರಲಿ. ಈ ತರಕ್ಕೆ ಏನು ಐವತ್ತು ಅರವತ್ತು ಸಾವಿರ ರೂಪಾಯಿ ಕೆಲಸ ಮುಗಿಯುವಂತ ಕೆಲಸಕ್ಕೆ ಒಂದ್ ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿನ ಹಾಕಿ ಸರ್ಕಾರದ್ದು ಸರ್ಕಾರದ ಬೊಕ್ಕಸನೂ ಖಾಲಿ, ಇದಕ್ಕೆ ಗುಣಮಟ್ಟದ ಕೆಲಸನೂ ಆಗ್ತಾ ಇಲ್ಲ. ಸರ್ಕಾರ ನೀವು ದಯವಿಟ್ಟು ನೀವು ಕುಣಿಗಲಲ್ಲಿರೋ ತನಕ ಈ ತರದ ಅನಗತ್ಯ ಕೆಲಸಗಳನ್ನ ನಮ್ಗೆ ಕೊಡಬೇಡಿ.
ಖಂಡಿತ
ಕ್ವಾಲಿಟಿ ನೋಡ್ಕೊಳ್ಳಿ, ಎನ್ಶೂರ್ ಮಾಡಿ. ಎಸ್ಟಿಮೇಷನ್ ಮಾಡೋದಕ್ಕೆ ಮುಂಚೆನೆ ಎಸ್ಪೆಷಲಿ ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳು ಹಾಳಾಗಿ ಹೋಗ್ತಾ ಇದ್ದಾವೆ, ಐಸಿಯು ಇದ್ದಾವೆ, ಮುಗ್ದೋ ಮುಗ್ದೋಗ್ತಾ ಇದೆ. ಕನಿಷ್ಠ ಪಕ್ಷ ನಿಮ್ಮಂತವರು ನಮ್ಮಂತವರು ಕನಿಕರ ತೋರಿಸಿ ಒಂದು ಶಾಲೆಗಳನ್ನ ಉಳಿಸ್ಕೊಂಡಿಲ್ಲ ಅಂತ ಸರ್ಕಾರಿ ಶಾಲೆಗಳು ಉಳಿಯಲ್ಲ.
ಖಂಡಿತ ಮಾಡೋಣ, ಖಂಡಿತ
ದಯವಿಟ್ಟು ನಿಮ್ ಕೈ ಮುಗಿತೀವಿ. ನಾವು ಕಾಂಟ್ರಾಕ್ಟರ್ಗಳಿಗೆ ಕಾಂಟ್ರಾಕ್ಟರ್ಗಳಿಗೆ ಯಾವ ಒಂದು ಲೋಕಲ್ಗಳಿಗೆ ನಾವು ಕೈ ಮುಗಿಯಲ್ಲ.
ಖಂಡಿತ
ಅವ್ರಿಗೆ ಮಾನವೀಯತೆ ಅನ್ನೋದೇ ಇಲ್ಲ. ಮಾನವೀಯತೆ ಇದ್ರೆ ಪಾಪ ಇಂಥವ್ರು ಒಂದು ಜನ ಮಾನವೀಯತೆಯಿಂದ ಕೆಲಸ ಮಾಡ್ತಾರೆ ಅಂತ ಜನರು ಹೇಳಿದಾಗ ಎಚ್ಚೆತ್ಕೊಂಡು ಕೆಲಸ ಮಾಡ್ತಾ ಇದ್ರು. ಅವ್ರ ಜೊತೆ ಖುಷಿಗೆ ಹೋಗ್ತಾ ಇರಲಿಲ್ಲ, ಖುಷಿಗೆ ಹೋಗ್ತಾರಂತ ಮನುಷ್ಯ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ರು ಅನ್ನೋದಿಲ್ಲ ಇಲ್ಲಿ. ನೀವು ಆಮೇಲೆ ತರಕ್ಕೆ ನೋಡ್ಕೊಂಡ್ರೆ ಅಲ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಹೆಚ್ಚು ದೋಖ ನಡೆದಿದೆ. ಅದೆಲ್ಲ ಮತ್ತೆ ಕೆಲಸ ಆಗ್ಬೇಕು.
ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಈಗ ಏನಿದ್ರೆ ಮಾಡಿ.
ನೀವು ಇದನ್ನ ಎಷ್ಟು ಎಷ್ಟು ಸಲ ಮಾಡಿದ್ರೆ ಮತ್ತೆ ಮತ್ತೆ ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಇಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ಕೊಠಡಿ ಬೇಗ ಆಗದಿರೋ ಕಾರಣಕ್ಕಾಗಿ ಇವತ್ತು ನಾಳೆ ಬಿದ್ದೋಗುವಂತ ಶಿಥಿಲ ವ್ಯವಸ್ಥೆಯಲ್ಲಿರುವಂತ ಆ ಕೋಣೆ ಒಳಗಡೆ ಮಕ್ಕಳು ಕೂತಿದ್ದಾರೆ.
ಅಲ್ಲ, ಈಗಲೇ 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 ಬರೀ ಕಾಂಟ್ರಾಕ್ಟರ್ ನಿಮಗೆ.
ಆ ಕಾರಣಕ್ಕಾಗಿ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಬಂದು ನಿಂತ್ಕೊಂಡಿರೋದು. ಸೊ ಆ ಮಕ್ಕಳು ಯಾರ ತಲೆ ಮೇಲೆ ಬರುತ್ತೆ, ಯಾರ ತಲೆಗೆ ಬರುತ್ತೆ? ಎಜುಕೇಶನ್ ಡಿಪಾರ್ಟ್ಮೆಂಟ್ ತಲೆಗೆ ಬರುತ್ತೆ. ಸೊ ಹಾಗಾಗಿ ಇವತ್ತು ಅವರು ಬಂದಿದ್ದಾರೆ. ಸೊ ನೀವು ಕೂಡಲೇ ಕೂಡಲೇ ಇದನ್ನ ಬೇಕಾಬಿಟ್ಟಿಯಾಗಿ ಅವ್ರು ಮಾಡಕ್ಕಾಗ ಮಾಡಕ್ ಬಿಡಬಾರ್ದು.
ಡೆಮೋಷನ್ ಕೊಟ್ಟಿದ್ದೀನಲ್ಲ ನಾನು.
ಹಾ, ಪಕ್ಕದ ಪಕ್ಕದ ಡೆಮಾಲಿಷ್ ಕೊಟ್ಟಿದ್ದಾರೆ ಏನಾದ್ರು
ನಮ್ಗೊಂದು ಮಾಹಿತಿ ಇಲ್ಲ
ಸ್ವಲ್ಪ ಕೆಲಸ ನಡೆದಿಲ್ಲ, ಅದಕ್ಕೆ ಬೇಕಾದಂತ ರಿಪೇರಿನ ಅವ್ನಿಗೆ ಹೇಳಿ ಮಾಡಿಸ್ಬೇಕು, ಇಲ್ಲ ಅವನ ದೂರ ದಾಖಲಿಸ್ಬೇಕು.
ಸರ್. ಒಂದು ಒಂದು ನಿಮಿಷ, ಈಗ ನಿಮ್ಗೆ ಗಮನಕ್ಕೆ ತರೋದು. ನಾವು ನಿಮ್ಗೆಲ್ಲ ವಿಚಾರ ಎಲ್ಲ ಖಣ್ಣಿಂದ ತೋರಿಸಿ ತೋರಿಸಿದೀವಿ, ಮಾಡ್ಕೊಡಿ ಅಂತ ಹೇಳ್ತೀವಿ. ಮತ್ತೆ ನಮ್ ಗಮನಕ್ಕೆ ನೀವು ತರಬೇಡಿ. ನಾವು ಮತ್ತೆ ನಿಮ್ಮನ್ನು ಕೇಳೋ ರೀತಿ ಮಾಡ್ಕೋಬೇಡಿ ನೀವು.
ಹಾ
ನಾವು ಮತ್ತೆ ನಿಮ್ಮನ್ನು ಬಂದು ಪ್ರಶ್ನೆ ಮಾಡಬಾರ್ದು, ನಿಮ್ದೊಂದು ಫೋನ್ ಕೂಡ ಮಾಡಬಾರ್ದು, ಫೋನ್ ಕೂಡ ಮಾಡಬಾರ್ದು.
ಹೌದು ಸರ್, ನೀವೇನು ಹಿಂದೆ ಐದು ಲಕ್ಷ ಬಿಲ್ ಆಗಿತ್ತು, ಅದೇ ಕಾಂಟ್ರಾಕ್ಟರ್ ಆಗಿದೆ.
ನಿಮ್ಗೆ ಅದು ಅಕಸ್ಮಾತ್ ಯಾವ್ದಾದ್ರು
ಹಾ
ಈ ಹಿಂದೆ
ಅಲ್ಲ, ಒಂದು ನಿಮಿಷ, ಯಾವ್ದಾದ್ರು ರಾಜಕಾರಣಿಗಳು ನಿಮ್ಗೆ.
ಈ ಹಿಂದೆ ಏನು ಐದು ಲಕ್ಷ ರೂಪಾಯಿ ಎರಡು ಕೊಠಡಿ ರಿಪೇರಿ ಮಾಡಿದ್ರು, ಅದೇ ಕಾಂಟ್ರಾಕ್ಟರ್ ಈ ಕೆಲಸ ಆಗಿದೆ. ದಯವಿಟ್ಟು ಅದು ರಿಪೇರಿ ಮಾಡ್ಕೊಡೋ ತನಕ ಕ್ಲೀನ್.
ಹಾಕ್ತೀವಿ ಅಂತ ಹೇಳಿದ್ದಾರೆ.
ಮೂವತ್ತು ಸಾವಿರ ರೂಪಾಯಿ ಎಲೆಕ್ಷನ್ ಏನ್ ಮಾಡ್ತೀವಿ?
ಸರಿ, ಹಾಕ್ಬೇಕು, ಸ್ಕೂಲ್ಗೆಲ್ಲ ಹಾಕ್ಬೇಕು. ಮೂವತ್ತು ಸಾವಿರ ಅಲ್ಲ, ನಲ್ವತ್ತು ಸಾವಿರ ರೂಪಾಯಿ ಉಳಿತಾಯ ಆಗ್ತಾ ಇರೋದು. ನಲ್ವತ್ತು ಸಾವಿರ ರೂಪಾಯಿಗೆ ಹೆಚ್ಚುವರಿ ಎಲೆಕ್ಟ್ರಿಕಲ್ ಎಸ್ಟಿಮೇಷನ್ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನೇನ್ ಬೇಕೋ ಎಲ್ಲ ನೀಟಾಗಿ ಕೆಲಸ ಮಾಡಿಸ್ಕೊಡಿ.
ಅದೇ ಫ್ಯಾನು ಇವೆಲ್ಲ ಹಾಕ್ಲಿ ಹುಡುಗರಿಗೆ ಅಷ್ಟೇ.
ಅದೇನ್ ಇವ್ರು ಇವರೆಲ್ಲ ಎಲ್ಲ ಮುಗ್ದಾದ್ಮೇಲೆ ನಿಮ್ಮಿಬ್ರು ಕರೀತೀವಿ.
ಹಾ, ಇವ್ರು ಹಾ.
Sir, sir, lighting sir, sir sir wiring ಆದ್ಮೇಲೆ ಮಕ್ಳಿಗೆ ಒಂದೊಂದು ಫ್ಯಾನ್ ಹಾಕಕ್ಕೆ ಹೇಳಿ ಸರ್. ಒಂದೊಂದು ಫ್ಯಾನ್ ಹಾಕಕ್ಕೆ ಹೇಳಿ ವೈರಿಂಗ್ ಆದ್ಮೇಲೆ ಮಕ್ಳಿಗೆ.
ಇದನ್ನು ಬಿಡಪ್ಪ.
ಆ, ಬಂಧುಗಳೇ, ಇದಿಷ್ಟು. ಈಗ ಅವ್ರಿಗೆ ಇಂಜಿನಿಯರ್ ಬಂದು ಒಪ್ಕೊಂಡು ಒಂದಷ್ಟು ಸರಿಪಡಿಸಿ ಅಂತ ಹೇಳಿದ್ರೆ ಬಹುಶಃ ಆ, ನಾನೇನ್ ನಾನೇನ್ ಆಕ್ಚುಲಿ ವಿಚಾರಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಂಡಿದ್ದಲ್ಲ. ಇವರೆಲ್ಲ ಗ್ರಾಮಸ್ಥರು, ಹುಡುಗರು ಕೇಳಿದ್ದ ಕಾರಣಕ್ಕಾಗಿ, ಅವರು ಮೇಲಿನ ಮೇಲೆ ಫಾಲೋ ಮಾಡಿದ ಕಾರಣಕ್ಕಾಗಿ ನನ್ನ ಕಣ್ಮುಂದೆನೆ ಐವತ್ತು ಸಾವಿರ ರೂಪಾಯಿನ ಅನಗತ್ಯವಾಗಿ.